ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ವೀಕ್ಷಕರೇ, ಈ ಶುಂಠಿ ಬೆಳೆಯನ್ನೊಮ್ಮೆ ನೋಡಿ. ವಾವ್, ಅದೆಷ್ಟು ಸಮೃದ್ಧವಾಗಿ ಬೆಳೆದು ನಿಂತಿದೆಯಲ್ವಾ? ಹೀಗೆ ಉತ್ಕೃಷ್ಟವಾಗಿ ಶುಂಠಿ ಬೆಳೆದು ಸೈ ಎನಿಸಿಕೊಂಡವರು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ತರನಳ್ಳಿ ಗ್ರಾಮದ ಪ್ರಗತಿಪರ ಯುವ ರೈತ ಅಣ್ಣಾರಾವ್ ಪಾಟೀಲ್. ಇವರಿಗೆ ಬೆನ್ನೆಲುಬಾಗಿ ನಿಂತು ಕಾಲಕಾಲಕ್ಕೆ ತಾಂತ್ರಿಕ ಮಾಹಿತಿಯನ್ನ ಒದಗಿಸಿಕೊಟ್ಟವರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ವಿಜ್ಞಾನಿಗಳು. ಅಣ್ಣಾರಾವ್ ಪಾಲಿಸಿದ ಆಧುನಿಕ ಉತ್ಪಾದನಾ ತಾಂತ್ರಿಕತೆಗಳನ್ನ ಇತರೆ ರೈತರಿಗೂ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಇತ್ತೀಚೆಗೆ ಕೃಷಿ ವಿಜ್ಞಾನ ಕೇಂದ್ರ ಬೀದರ್ ರೈತರ ಹೊಲದಲ್ಲಿ ಕ್ಷೇತ್ರೋತ್ಸವವನ್ನ ಹಮ್ಮಿಕೊಂಡಿತ್ತು. ಇದೇ ಸಂದರ್ಭದಲ್ಲಿ Krushi three sixty channel ರೈತರ ಶುಂಠಿ ಬೆಳೆಯ ಮೇಲೆ ತಯಾರಿಸಿದ್ದ ವಿಡಿಯೋವನ್ನ ಕುಲಪತಿಗಳಾದ ಡಾಕ್ಟರ್ ಎಂ ಹನುಮಂತಪ್ಪ ಬಿಡುಗಡೆ ಮಾಡಿದ್ರು.
Krishi three six three sixty ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಅವರು ಈ ವಿಡಿಯೋನ ಮಾಡಿಕೊಟ್ಟಿದ್ದಾರೆ. ಅವರು ನಮ್ಮ ಕೃಷಿ ಪದವೀಧರರೇ ಆಗಿದ್ದರಿಂದ ಅವರು ಈ ತಂತ್ರಜ್ಞಾನ ರೈತರಿಗೆ ಮುಟ್ಟಿಸ್ಲಿಕ್ಕೆ ಅವರು ಶ್ರಮ ವಹಿಸಿಕೊಡ್ತಾ ಇದ್ದಾರೆ. ಅದನ್ನ ಅಪ್ಲೋಡ್ ಮಾಡೋದ್ರ ಮುಖಾಂತರ ಅದನ್ನ ಲೋಕಾರ್ಪಣೆ ಮಾಡ್ಬೇಕಂತ ಗೌರವಾನ್ವಿತ ಕುಲಪತಿಗಳಲ್ಲಿ ನಾನು ತಮ್ಮ ಪರವಾಗಿ ವಿನಂತಿ. ಆಮೇಲೆ ಈ ರೀತಿಯಾಗಿ ಒಳ್ಳೆ ಕ್ವಾಲಿಟಿ ವಿಡಿಯೋನ ಅವರು ಮತ್ತು ನಮ್ಮ ಕೃಷಿ ಪದವೀಧರರಿಂದ ರೈತರಿಗೆ ಬೇಕಾಗಿರುವ ಆಂಗಲ್ ಅಲ್ಲಿ, ಅದು ನ್ಯೂಸ್ ಆಗದೇನೆ ಅವ್ರಿಗೆ ತಾಂತ್ರಿಕತೆಗಳ ಆಂಗಲ್ ಅಲ್ಲಿ ವಿಡಿಯೋಗಳನ್ನು ಮಾಡ್ಲಿಕ್ಕೆ ಅನುಕೂಲ ಆಗಬಹುದು. ಹಾಗಾಗಿ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗಳನ್ನು ನೋಡ್ರಿ ಅಂತ ಹೇಳ್ತಾ ಇದನ್ನ ಲೋಕಾರ್ಪಣೆ ಮಾಡುವಂತ ಕುಲಪತಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಜೊತೆಗೆ ಶುಂಠಿಯಲ್ಲಿ ಅಧಿಕ ಇಳುವರಿ ಪಡೆಯಬೇಕಾದ್ರೆ ರೈತರು ಪಾಲಿಸಬೇಕಾದ ಕೆಲವು ಮುಖ್ಯ ತಾಂತ್ರಿಕತೆಗಳ ಬಗ್ಗೆ ಅಲ್ಲಿ ನೆರೆದ ರೈತರಿಗೆ ತಿಳಿಸಿಕೊಟ್ರು.
ಈ ಒಂದು ದಿನ ನಾವು ರೈತರ ಒಂದು ತಾಕಿನಲ್ಲಿ ಬೆಳೆದಿರ್ತಕ್ಕಂಥ ಒಂದು ಶುಂಠಿ ಬೆಳೆಯ ಕ್ಷೇತ್ರೋತ್ಸವವನ್ನು ನಾವು ಕೈಗೊಂಡಿದ್ದೀವಿ. ನಮ್ಮ ವಿಶ್ವವಿದ್ಯಾಲಯದ ಕೃಷಿ ವಿಜ್ಞಾನ ಕೇಂದ್ರ ಬೀದರ್ನ ವಿಜ್ಞಾನಿಗಳ ಜೊತೆ ರೈತರು ಸಹಯೋಗದಿಂದ ನಡೆಸಿ ಈ ಅದರಲ್ಲಿ ಮುಖ್ಯವಾಗಿ I S R ಇಂದ ಒಂದು ginger ಸ್ಪೆಷಲ್ ಶುಂಠಿ ಬೆಳೆಯ ಒಂದು ಸ್ಪೆಷಲ್ ಮತ್ತು ಅದನ್ನ ಯಾವ ರೀತಿಯಾಗಿ ಬೆಳೆಗೆ ಸಿಂಪರಣೆ ಮಾಡ ಸಿಂಪರಣೆ ಮಾಡೋದ್ರಿಂದ ಯಾವ ರೀತಿ ಬೆಳೆಯನ್ನು ಉತ್ಪಾದನೆ ಮಾಡಬೇಕು ಮತ್ತು ಅನೇಕ ಜೈವಿಕ ಗೊಬ್ಬರಗಳನ್ನು ಯಾವ ರೀತಿ ಬಳಕೆ ಮಾಡಬೇಕು, ಅದನ್ನ ಹೇಗೆ ಅಭಿವೃದ್ಧಿ ಪಡಿಸಬೇಕು, ಎನ್ರಿಚ್ಮೆಂಟ್ ಆಫ್ ಬಯೋ ಫರ್ಟಿಲೈಸರ್ಸ್ ಶುಂಠಿ ಬೆಳೆಗೆ. ಮತ್ತು ಶುಂಠಿ ಬೆಳೆ ಬಹಳ ಸಂಬಾರದಲ್ಲಿ ಒಂದು ರಾಜರ ಬೆಳೆ ಅಂತಂದು ಹೇಳ್ತೀವಿ. ಇದಕ್ಕೆ ಬಹಳಷ್ಟು ಸಾಕಷ್ಟು ಖರ್ಚು ಮಾಡಬೇಕಾಗತ್ತೆ, ಅಧಿಕ ಒಂದು ಆದಾಯ ಬರ್ತಕ್ಕಂಥ ಒಂದು ಬೆಳೆ. ಇಂಥ ಬೆಳೆಯನ್ನು ನಮ್ಮ ರೈತ ಬಾಂಧವರು ಕೃಷಿ ವಿಜ್ಞಾನ ಕೇಂದ್ರ ಬೀದರಿನ ಒಂದು ವಿಜ್ಞಾನಿಗಳ ಜೊತೆಗೆ ಸಂಬಂಧ ಇಟ್ಟುಕೊಂಡು ಈಗಾಗಲೇ ಸಾಕಷ್ಟು ಒಳ್ಳೆ ರೀತಿಯಿಂದ ಬೆಳೆದು ನೋಡ್ತಾ ಇದ್ದೀವಿ. ಇದು ಬಹಳ ಉತ್ಕೃಷ್ಟವಾಗಿ ಬೆಳೆ ಬಂದಿದೆ. ಅದರಲ್ಲಿ ಮುಖ್ಯವಾಗಿ ginger ಬೆಳೆಗೆ ಸಾಕಷ್ಟು ಪೋಷಕಾಂಶಗಳು ಬೇಕು. ಇದು ಟನ್ ಗಟ್ಟಲೆ ಹೊರಗಡೆ ತಗೊಂಡು ಹೋಗ್ತದೆ, ಅದನ್ನ ಅಷ್ಟೇ ಪ್ರಮಾಣವಾಗಿ ನಾವು ವಾಪಸ್ ಕೊಡಬೇಕು. ಅದಕ್ಕೋಸ್ಕರ bio compost, bio compost rich enrichment, ಅದನ್ನ ಸಂಪದ್ಭರಿತ ಕಾಂಪೋಸ್ಟ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಎಲ್ಲ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳ ಜೊತೆಗೆ ಸಹಯೋಗದಿಂದ ಅವರು ಒಂದು ಒಳ್ಳೆ ರೀತಿಯಿಂದ ಮಾಡಿದ್ದಾರೆ. ಇದು ನಮ್ಮ ರೈತರಿಗೆ ಹೆಚ್ಚಿನ ಒಂದು ಲಾಭ. ಈ ರೀತಿ ಅನೇಕ ರೈತರು ಇದನ್ನ ನೋಡಿ ಇನ್ನು ಹೆಚ್ಚಿನ ರೈತರು ಮುಂದಿನ ದಿನಗಳಲ್ಲಿ ಅಳವಡಿಸಿಕೊಂಡು ಇದರ ಲಾಭ ಪಡೆಯಬೇಕು.
ಇದೇ ಸಂದರ್ಭದಲ್ಲಿ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಎಸ್ಪಿ ಗೌಡಪ್ಪ ಕೂಡ ರೈತರನ್ನ ಉದ್ದೇಶಿಸಿ ಮಾತನಾಡಿದ್ರು.
ವಿಶೇಷವಾಗಿ ಇಳುವರಿ ಹೆಚ್ಚಿಗೆ ಆಗ್ಲಕ್ಕೆ ಏನೆಲ್ಲ ತಂತ್ರಜ್ಞಾನ ತಾಂತ್ರಿಕತೆ ಇರ್ತೈತೋ ಹೆಚ್ಚಿನ ಅಧ್ಯಯನ ಮಾಡಿ ಏನು ಮಾಡಿದ್ರೆ ಇಳುವರಿ ರೈತರ ಹತ್ರ ಹೆಚ್ಚಿಗೆ ಬರ್ತದ ಅಂತಕ್ಕಂಥದ್ದು ತಾಂತ್ರಿಕತೆಗಳನ್ನ ನಾವು ರೈತರಿಗೆ ತಿಳಿಸ್ಕೊಡಕ್ ಪ್ರಯತ್ನ ಮಾಡ್ತೀವಿ. ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಏನಿದೆ, ಲಘು ಪೋಷಕಾಂಶ ಅಂತ ನಾವು ಕರಿತೀವಿ, ಅದನ್ನ ಹಾಕೋದ್ರಿಂದ ಹೆಚ್ಚಿನ ಒಂದು ಯಾವ ರೀತಿ ಬಂದಿದೆ ಬೆಳೆ ಅಂತಕ್ಕಂಥದ್ದು ನೀವು ನೋಡಿದ್ರೇನೆ ಗೊತ್ತಾಗ್ತದ. ಎಲ್ಲಿ ದೇಶದಲ್ಲಿ ಎಲ್ಲೆಲ್ಲಾ ತಾಂತ್ರಿಕತೆ ಹೊಸದ್ ಹೊಸದ್ ಬರ್ತೈತಿ ಅಂತದ್ದೆಲ್ಲಾ ತಂದು ನಾವು ರೈತರಿಗೆ ಮುಟ್ಟಿಸ್ಬೇಕು ಅಂತಕ್ಕಂಥ ನಾವು ಶತಾಯಗತಾಯ ಪ್ರಯತ್ನವನ್ನು ನಮ್ಮವ್ರು ಮಾಡ್ತಿರ್ತಾರೆ. ಸದಾ ಅದರ ಭಾಗವಾಗಿಯೇ ಇವತ್ತಿನ ದಿವಸ ಇಲ್ಲಿ ನಾವು ಪ್ರಾತ್ಯಕ್ಷಿಕೆ ಹಮ್ಮಿಕೊಂಡಿದ್ದೀವಿ.
ಹಾಗಾದ್ರೆ ಶುಂಠಿಯಲ್ಲಿ ಬಂಪರ್ ಬೆಳೆ ತೆಗೆದ ಯುವ ರೈತ ಪಾಲಿಸಿದ ಕ್ರಮಗಳು ಏನು? ಈ ಕುರಿತು ಬೀದರ್ನ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಸುನೀಲ್ ಕುಮಾರ್ ರೈತರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ, ಕೇಳಿ.
ನಮಸ್ಕಾರಗಳು. ಶುಂಠಿಯನ್ನು ಒಂದು ಪ್ರಮುಖವಾಗಿರ್ತಕ್ಕಂಥ ಆರ್ಥಿಕ ಬೆಳೆ ಅಂಥೇಳಿ ನಾವು ಕರಿತೀವಿ. ಯಾಕಂದ್ರೆ ರೈತರ ಆರ್ಥಿಕ ಮಟ್ಟವನ್ನು ಸುಧಾರಿಸುವಲ್ಲಿ ಶುಂಠಿ ಸಾಕಷ್ಟು ಮಹತ್ತರದ ಪಾತ್ರವನ್ನು ವಹಿಸ್ತಾ ಇದೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು ಏನದ ಶುಂಠಿಯನ್ನು ಬೆಳೀತಕ್ಕಂಥದ್ದು ಮತ್ತು ಅದರಲ್ಲಿ ಹೆಚ್ಚಿನ ಇಳುವರಿ ಪಡಿತಕ್ಕಂಥ ಅನೇಕ ರೈತ ಬಾಂಧವರು ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಜೊತೆಗೆ ಇವರು ಎಷ್ಟೆಷ್ಟು ಇಳುವರಿ ಪಡಿತಾರೆ ಅಂತಂದ್ರೆ ಸುಮಾರು ನೂರ ಐವತ್ತರಿಂದ ಎರಡು ನೂರು ಕ್ವಿಂಟಲ್ ಇಳುವರಿ ಪಡಿತಕ್ಕಂತಹ ರೈತರು ಕೂಡ ನಮ್ಮ ಮಧ್ಯೆ ಇದ್ದಾರೆ. ನಮ್ಮ ಮಧ್ಯೆ ಇಲ್ಲಿ ಶ್ರೀ ಅಣ್ಣರಾವ್ ಕಾಶಪ್ಪ ಪಾಟೀಲ್ ಅಂಥೇಳಿ ಏನದ ನಮ್ಮ ರೈತ ಬಾಂಧವರಿದ್ದಾರೆ, ತೆರ್ನಳ್ಳಿ ಗ್ರಾಮದವರು. ಇವರು ಕೂಡ ಶುಂಠಿಯನ್ನು ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಬೆಳೆದಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ಸಾಕಷ್ಟು ತಾಂತ್ರಿಕತೆಗಳನ್ನು ರೈತರಿಗೆ ಬೆಳಿಲಿಕ್ಕೆ ಏನದ ಕೊಡ್ತಕ್ಕಂಥದ್ದು ನಾವು ನೋಡ್ತೀವಿ. ಸೊ ಅದರಲ್ಲೂ ಕೂಡ ಶುಂಠಿ ಬೆಳೆಯಲ್ಲೂ ಕೂಡ ಅನೇಕ ತಾಂತ್ರಿಕತೆಗಳನ್ನು ಅವ್ರಿಗೆ ನಾವು ಕೊಟ್ಟಿವಿ. ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ ವಿಶ್ವವಿದ್ಯಾಲಯ ಮತ್ತು ರೈತರು ಇಬ್ಬರೂ ಸೇರಿ ಒಟ್ಟಾರೆ ಶುಂಠಿ ಇಳುವರಿಯನ್ನು ಹೆಚ್ಚಳ ಮಾಡಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿತ್ತು. ಸೊ ಹಾಗಾಗಿ ಈ ಕ್ಷೇತ್ರದಲ್ಲಿ ಯಾವ್ಯಾವ ತಾಂತ್ರಿಕತೆಗಳನ್ನು ಶ್ರೀ ಅಣ್ಣಾರಾವ್ ಅವರು ಪಾಟೀಲ್ರ ಏನದ ಅಳವಡಿಸ್ಕೊಂಡಿದ್ದಾರೆ ಅನ್ನೋದನ್ನು ನಾವು ಅವ್ರ ಮೂಲಕನೇ ತಿಳಿದುಕೊಂಡು ಈ ಮೂಲಕ ಇತರ ರೈತರಿಗೂ ಕೂಡ ಈ ಮಾಹಿತಿ ಒದಗಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಇಲ್ಲಿ ನಿಂತು.
ನಾವು ಶುಂಠಿಯನ್ನು ವಾಣಿಜ್ಯ ಬೆಳೆಯಾಗಿ ಸುಮಾರು ಹತ್ತು ವರ್ಷಗಳಿಂದ ಶುಂಠಿ ಬೇಸಾಯ ಮಾಡ್ತಾ ಇದ್ದೀವಿ ಸರ್. ಆದರೆ ಈ ಶುಂಠಿ ಬೇಸಾಯ ನಾವು ಮಾಡ್ತಾ ಮಾಡ್ತಾ ಏನು ಅನುಭವ ಪಡ್ಕೊಂಡಿದ್ದೀವಿ, ಎವರೇಜ್ ಯಾವ ರೀತಿ ತೆಗಿಬೇಕು ಅನ್ನೋದನ್ನು ನಾವು ಹತ್ತು ವರ್ಷದಲ್ಲಿ ಸಾಕಷ್ಟು ಇದರಿಂದ ಕೃಷಿ ವಿಜ್ಞಾನ ಕೇಂದ್ರ ಜನವಾಡ ನಮ್ಮ ಸಾಹೇಬ್ರಿಂದನೂ ಕಲ್ತ್ಕೊಂಡಿವಿ, ಮತ್ತು ನಮ್ಮ ಖುದ್ದಾಗಿ ಕೂಡ ಪ್ರಾಕ್ಟಿಕಲ್ ದಿನನಿತ್ಯ ಮಾಡೋದ್ರಿಂದ ಬಹಳಷ್ಟು ಅನುಭವ ಆಗಿದೆ. ಶುಂಠಿ ನಾಟ್ ನಾಟಿ ಮಾಡೋಕ್ಕಿಂತ ಮೊದಲು ಭೂಮಿ ಯಾವ ರೀತಿ ನಾವು ತಯಾರು ಮಾಡ್ಕೋಬೇಕು ಅಂತಂದ್ರೆ, ಪ್ರಪ್ರಥಮವಾಗಿ ಭೂಮಿಯನ್ನು ಚೆನ್ನಾಗಿ ಅದಕ್ಕೆ ಅದನ್ನು ಎರಡು ಸಲ ಮೂರು ಸಲ ನೇಗಿಲು ನೇಗಿಲು ಹೊಡಿಬೇಕು, ಮತ್ತು ಮೂರು ಸಲ ತಿಗ್ಗಿ ಹೊಡಿಬೇಕು, ಮತ್ತು ಎರಡು ಸಲ ರೂಟ್ರನ್ನು ಚೆನ್ನಾಗಿ ಉಳುಮೆ ಮಾಡಿದ್ರೆ ಮಾತ್ರ ಭೂಮಿಯನ್ನು ಹಿಟ್ಟಿನತ್ಲೆ ಬೂದಿ ಆದಂಗೆ ಆಗ್ಬೇಕು, ಅದು ಪೂರ್ತಿ ಬೂದಿ ಆದಂಗೆ ಆಗಬೇಕು. ಆ ರೀತಿ ಆದಾಗ ಮಾತ್ರ ನಾವು ಶುಂಠಿ ನಾಟಿ ಮಾಡಲಿಕ್ಕೆ ಭೂಮಿಯನ್ನು ಯೋಗ್ಯ ರೀತಿಯಲ್ಲಿ ತಯಾರು ಮಾಡಿದಂಗೆ ಆಗುತ್ತೆ. ಮತ್ತು ಅದಕ್ಕೆ ಭೂಮಿ ಶುಂಠಿ ನಾಟಿ ಮಾಡೋಕ್ಕಿಂತ ಮೊದಲು ಎಕರೆಗೆ ಐದು ಚೀಲವನ್ನು ಜಿಪ್ಸಮ್ ಕೊಟ್ಟಿವಿ ಭೂಮಿಗೆ. ನಂತರ ಹದಿನೈದು ಹನ್ನೆರಡರಿಂದ ಹದಿನೈದು ಟನ್ನು ತಿಪ್ಪೆ ಗೊಬ್ಬರ ಹಾಕಿವಿ ಸರ. ಮತ್ತು ಫ್ಯಾಕ್ಟ್ರಿ ಕಬ್ಬಿನ ಮಡ್ಡು ಅದು ಒಂದು ಹದಿನೈದು ಟನ್ ಎಕರೆಗೆ ಒಂದು ಎಕರೆಗೆ ಹಾಕಿವಿ ಸರ. ತಿಪ್ಪೆ ಗೊಬ್ಬರದ ಜೊತೆಗೆ ಬೇವಿನ ಹಿಂಡಿ ಎಕರೆಗೆ ಎರಡು ಕ್ವಿಂಟಲು, ಮತ್ತು ಟ್ರೈಕೋಡರ್ಮಾ ನಾಲ್ಕು ಕೆ ಜಿ ಎಕರೆಗೆ. ಟ್ರ್ಯಾಕ್ಟರ್ನಿಂದನೇ ಈ ಒಂದು ರೈಸ್ ಬೆಡ್ಡನ್ನು ರೆಡಿ ಮಾಡ್ಕೋತೀವಿ ಸರ್. ಐದು ಫೀಟಿಗೆ ಒಂದು ಡಿಸ್ಟೆನ್ಸು, ಒಂದೊಂದು ಬೆಡ್ ಐದು ಫೀಟಿಗೆ ಒಂದೊಂದು ಇರುತ್ತೆ ಸರ್. ಅಲ್ಲಿಂದ ಡ್ರಿಪ್ ಮುಖ ಡ್ರಿಪ್ ಒಳಗೆ ವೈರ್ ಡ್ರಿಪ್ಪಿಂದ ಲ್ಯಾಟ್ರಲನ್ನು ಮಧ್ಯದಲ್ಲಿ ಹಾಯಿಸ್ಕೊಂಡು ಒಂದೇ ಡೋಬಿನ ಮೇಲೆ ಒಂದು ಫೀಟ್ ಅಂತರದಲ್ಲಿ ಎರಡು ಲೈನನ್ನು ನಾವು ನಾಟಿ ಮಾಡ್ತೀವಿ ಸರ್ ಶುಂಠಿಯನ್ನು. ಈ ನಾಟಿ ಮಾಡ್ಲಿಕ್ಕಿಂತ ಮೊದಲು ಡೋ ಬೋದ್ ಯಾವ ರೀತಿ ಮಾಡಿವಿ ಅಂದರೆ ಇದು ನೋಡಿ ಸರ್, ಈ ರೀತಿ ಬೋದ್ ಮಾಡಿರ್ತೀವಿ. ಮತ್ತೆ ಇಲ್ಲಿ ನೋಡಿ ಸರ್, ಈ ರೀತಿ
ಹ್ಮ್ ನಾಟಿ ಮಾಡಿದ್ದು ತೋರಿಸ್ರಿ ಅದು.
ನಾಟಿ ಮಾಡಿದ್ದನ್ನು ಕೂಡ ಇಲ್ಲಿ ಇದರಿಂದ ಇದಕ್ಕೆ ವ್ಯತ್ಯಾಸ ಒಂದು ಫೀಟ್ ವ್ಯತ್ಯಾಸ ಇದೆ ಸರ್ ಇದು. ಮತ್ತೆ ಶುಂಠಿ ಬೀಜದಿಂದ ಬೀಜಕ್ಕೆ ಒಂದು ಚೋಟದಿಂದ ಒಂದು ಗೇಣು. ಇನ್ನು ಒಂದು ಎಕರೆಗೆ ಶುಂಠಿಯನ್ನು ನಾವು ಒಂಬತ್ತರಿಂದ ಹತ್ತು ಕ್ವಿಂಟಲ್ ಬೀಜನ ಯೂಸ್ ಮಾಡ್ತೀವಿ ಸರ್. ಅದಕ್ಕೆ ಬೀಜ ರೆಡಿ ಮಾಡ್ಕೊಲಿಕ್ಕೆ ಅದಕ್ಕೆ ಅದಕ್ಕಿಂತ ಪೂರ್ವದಲ್ಲಿ ಬೀಜನ ನಾವು ಮೂವತ್ತು ಗ್ರಾಮದಿಂದ ನಲ್ವತ್ತು ಗ್ರಾಮ್ ತನಕ ಒಂದೊಂದು ಬೀಜವನ್ನು ಆರಿಸ್ಕೊಂಡು ಆ ಬೀಜವನ್ನು ನಾವು ರೆಡೋಮಿಲ್ ಗೋಲ್ಡು ಮತ್ತು ಕ್ಲೋರಿಪ್ಯಾರಿಪಸ್ ಔಷಧವನ್ನು ಮಿಕ್ಸ್ ಮಾಡಿ ಒಂದು ಬ್ಯಾರಲಲ್ಲಿ ಆ ಒಂದು ಒಂದು ಲೀಟ್ರಿಗೆ ಟೂ ಎಮ್ ಎಲ್ ಔಷಧವನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಈ ಆ ಮುರಿದಂಥ ಬೀಜವನ್ನು ಆ ಒಂದು ಬ್ಯಾರಲ್ನಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಇಟ್ಟು ಅದನ್ನು ನಾವು ಮೊಳಕೆ ಬರುವ ತನಕ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಇಟ್ಟು ಅದು ಮೊಳಕೆ ಬಂದ ನಂತರ ನಾವು ನಾಟಿ ಮಾಡ್ತೀವಿ ಸರ್. ಅದಕ್ಕೆ ನಾಟಿ ಮಾಡಿದ ಒಂದು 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 ತಿಂಗಳಿಂದ ಎರಡು ತಿಂಗಳ ಅಂತರದಲ್ಲಿ ಸರ್ ಎರಡು ಸಲ ಇದಕ್ಕೆ ಮಣ್ಣನ್ನು ಪೌಡಿಯಿಂದ ಬುಕ್ಕ ಒಂದು ನಮ್ಮಲ್ಲಿ ದುಂಡೆ ಅಂತ ಇರುತ್ತೆ ಸರ್, ಒಂದು ಫೀಟಿಂದ ಆ ಒಂದು ಫೀಟಿನ ದುಂಡೆದಿಂದ ಮಣ್ಣನ್ನು ಲೂಸ್ ಮಾಡಿ ನಂತರ ಲೇಬರ್ ಹಚ್ಚಿ ಪೌಡಿಯಿಂದ ಒಂದು ಸಲ ಏರ್ಸ್ಕೊಂಡಿವಿ ಸರ್, ಮತ್ತು ಮಷಿನ್ ಹಚ್ಚಿ ಒಂದು ಸಲ ಏರ್ಸ್ಕೊಂಡಿವಿ. ಕಂಪಲ್ಸರಿ ಮಣ್ಣು ಏರ್ಸ್ಲೇಬೇಕು ಸರ್. ಯಾಕೆ ಏರ್ಸ್ಬೇಕು ಅಂತಂದರೆ ಒಂದು ನಮ್ಮ ಶುಂಠಿಗೆ ಮ್ಯಾಗ ಮಣ್ಣು ಇರ್ಬೇಕು ಸರ್, ಬಿಸಿಲಿ ಬೀಳಲ್ಲ ಒಂದು. ಎರಡನೇದು ನಾವು ಎಷ್ಟು ಅದ್ರ ಮ್ಯಾಗ ಮಣ್ಣಿತ್ತು ಅದಕ್ಕೆ ಗಡ್ಡೆ ಜಾಸ್ತಿ ಹಾಕಲಿಕ್ಕೆ ಅದಕ್ಕೆ ಅವಕಾಶ ಸಿಗುತ್ತೆ ಸರ್. ಮಣ್ಣು ಕಂಪಲ್ಸರಿ ಹಾಕ್ಬೇಕು ಸರ್ ಮ್ಯಾಗೆ.
ಇನ್ನು ಒಂದು ಹದಿನೈದು ದಿವಸ ಮೊಳಕೆ, ಒಂದು ಹದಿನೆಂಟು ದಿವ್ಸ ಮೊಳಕೆ ಬರುತ್ತೆ ಸರ್. ಇದು ಮೊಳಕೆ ಬಂದು ಸಣ್ಣ ಸಣ್ಣ ಮೊಳಕೆ ಬಂದಾಗ ಅದಕ್ಕೆ ಫಸ್ಟಾಗಿ ನಾವು ಡ್ರಿಪ್ ಮುಖಾಂತರ ನೀ ಗೊಬ್ಬರವನ್ನು ನಾವು ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್. ಅದು ಹತ್ತೊಂಬತ್ತು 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 ಗೊಬ್ಬರವನ್ನು ನಾವು ಒಂದು ಎಕರೆಗೆ ಎರಡರಿಂದ ಎರಡೂವರೆ ಕೆ ಜಿಯನ್ನು ನಾವು ಇದಕ್ಕೆ ಗೊಬ್ಬರ ಕೊಡ್ತೀವಿ ಸರ್. ನಂತರ ಅದೇ ರೀತಿ ಮತ್ತು ಕೆ ವಿ ಕೆ ಜನವಾಡದಿಂದ ಕೂಡ ನಾವು ಸ್ಪೆಷಲ್ ಶುಂಠಿ ಸ್ಪೆಷಲ್ ಅಂತೇಳಿ ಒಂದು ಎರಡು ಕೆ ಜಿ ಬ್ಯಾಗನ್ನು ಕೂಡ ತಂದೀವಿ ನಾವು. ಹನಿ ನೀರಾವರಿ ಮುಖಾಂತರ ಅದು ಕೂಡ ಎಕರೆಗೆ ಎರಡು ಕೆ ಜಿಯನ್ನು ನಮ್ಮ ಹೊಲಕ್ಕೆ ನಾವು ಯೂಸ್ ಮಾಡೀವಿ ಸರ್. ಅದು ರಾಸಾಯನಿಕ ಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕಾದ್ರೆ ಒಂದು ಎಕರೆಗೆ ಎರಡು ಎರಡು ಚೀಲ ದಸ್ ಛಬ್ಬೀಸ್ ಛಬ್ಬೀಸ್ ಗೊಬ್ಬರ, ಅದ್ರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟು ಜಿಂಕ್ ಐದು ಕೆ ಜಿ, ಮತ್ತು ಫೆರಸ್ ಸಲ್ಫೇಟ್ ಐದು ಕೆ ಜಿ, ಮ್ಯಾಗ್ನೀಷಿಯಮ್ ಐದು ಕೆ ಜಿ, ಮತ್ತು ಬೋರಾನ್ ಎರಡು ಕೆ ಜಿ, ಅದನ್ನು ಮಿಕ್ಸ್ ಮಾಡಿ ಪ್ರತಿಯೊಂದು ಡೋಬಿನ ಮೇಗೆ ಕೂಡ ನಾವು ನಮ್ಮದೇ ಆದಂಥ ಬುಕ್ಕದಿಂದ ಇಬ್ಬರು ಜನ ಎಳ್ಕೊಂಡು ಹೋಗ್ತಾರೆ ಮುಂದೆ, ನಾವು ಆ ಬುಕ್ಕದಿಂದ ಗೊಬ್ಬರ ಬಿತ್ತೀವಿ ಸರ್. ಅದಕ್ಕೆ
ಅದನ್ನು ಸ್ವಂತ ನೀವೇ ತಯಾರು ಮಾಡ್ಕೊಂಡಿರಿ?
ನಾವೇ ತಯಾರು ಮಾಡ್ಸೀವಿ ಸರ್. ಮಾಡೋರ್ ಬಲ್ಲಿ ಕಬ್ಬಿಣ ಈ ವೆಲ್ಡಿಂಗ್ ಹೊಡೆಯೋರ್ತಲ್ಲಿ ನಾವೇ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ ನಮಗೆ ಬೇಕಾದಂಗೆ. ಈ ಒಂದು ಶುಂಠಿಗೆ ಪ್ರತಿ ಒಂದು ಎಂಟು ದಿವ್ಸಕ್ಕಾಗಲಿ ಅಥವಾ ಏಳು ದಿವ್ಸಕ್ಕೆ ಒಂದು ಶೆಡ್ಯೂಲ್ ಇದೆ ಸರ್ ಅದು ಶುಂಠಿದು. ಅದು ಯಾವ ರೀತಿ ಗೊಬ್ಬರ ಕೊಡಬೇಕು ಹನಿ ನೀರಾವರಿ ಮುಖಾಂತರ, ಅದೇ ರೀತಿ ನಾವು ಪ್ರತಿಯೊಂದು ಗೊಬ್ಬರ ಕೂಡ ಅದೇ ರೀತಿ ಶೆಡ್ಯೂಲ್ ಮುಖಾಂತರನೇ ಕೂಡ ನಾವು ಗೊಬ್ಬರ ಇದಕ್ಕೆ ಶುಂಠಿಗೆ ಹಾಕ್ತಾ ಇರ್ತೀವಿ ಸರ್. ಫಸ್ಟ್ ಒನ್ನಿಸ್ ಒನ್ನಿಸ್ ಹಾಕ್ತೀವಿ ಸರ್, ಸೆಕೆಂಡು ಜೀರೋ ಬಾವನ್ ಚೌತೀಸು, ಬಾರ ಎಕ್ಸಟ್ ಜೀರೋ, ಈ ರೀತಿ ಪ್ರತಿ ಒಂದು ಎಂಟು ಒಂದೊಂದು ಚೀ ಒಂದೊಂದು ಚೀಲವನ್ನು ನಾವು ಇಪ್ಪತ್ತೈದು ಕೆ ಜಿ ಬ್ಯಾಗ್ ಇರುತ್ತೆ ಸರ್, ಆ ಬ್ಯಾಗನ್ನು ನಾವು ಶುಂಠಿಗೆ ಯೂಸ್ ಮಾಡ್ತೀವಿ ಸರ್. ಅದು
ginger ರಿಚ್ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಶುಂಠಿಗೆ ಇಷ್ಟೆಲ್ಲ ನಾವು ಔಷಧ ಮತ್ತು ಹನಿ ನೀರಾವರಿ ಮುಖಾಂತರ ಗೊಬ್ಬರ ನೀಡೋದಲ್ಲದೆ KVK Bidar ಅವರಿಂದನೂ ಕೂಡ ನಾವು ಪ್ರತಿ ವರ್ಷ ಈಗ ಒಂದು ಐದಾರು ವರ್ಷ ನಿಂದನೂ ಕೂಡ ನಾನು ginger ರಿಚ್ ಅಂತೇಳಿ ಗೊಬ್ಬರ ಇದೆ ಅದು, ಆ ಒಂದು ಗೊಬ್ಬರವನ್ನು ತಂದು ನಾವು ಸಿಂಪರಣೆ ಮಾಡೋದಾಗಲಿ ಎರಡು ಸಲ ಸಿಂಪರಣೆ ginger ರಿಚ್ ಮಾಡಿದ್ದೀನಿ. ಮತ್ತು ಎರಡು ಸಲ ನಾನು ಡ್ರಿಪ್ ಮುಖಾಂತರ ಹನಿ ನೀರಾವರಿ ಮುಖಾಂತರ ಆ ನನ್ನ ಶುಂಠಿಗೆ ಆ ಒಂದು ಗೊಬ್ಬರವನ್ನು ಎಕರೆಗೆ ಎರಡು ಕೆ ಜಿ ಕೊಟ್ಟೀನಿ ಸರ್ ನಾನು.
ನಿಮ್ಮಲ್ಲಿ ರೋಗ ಏನದ ಭಾಳ ಅನಿಸ್ತಾ ಇಲ್ಲ, ಯಾಕ? ಏನು ಮಾಡಿರಿ, ಏನೆಲ್ಲ ಕ್ರಮಕ್ಕೆ ತೋತ್ರಿ?
ಶುಂಠಿ ಬೆಳೆಗೆ ರೋಗಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕಂತಂದರೆ ಇದಕ್ಕೆ ಒಂದು ಪ್ರತಿ ಹಂತ ಹಂತವಾಗಿ ಎಂಟು ದಿವ್ಸಕ್ಕೊಂದ್ಸಲ ಇದಕ್ಕೆ ವಾಚ್ ಮಾಡ್ತಕ್ಕಂಥ ಇರ್ಬೋದು. ಡೈಲಿ ಬಂದು ಈ ಶುಂಠಿಗೆ ನೋಡಿ ನಾವು ಏನಾದರೂ ಸ್ವಲ್ಪ ಆದರೂ ಇದಕ್ಕೆ ರೋಗ ಬಂದಿದ್ದರೆ ಆಗಿನಾಗಿ ಅದಕ್ಕೆ ಕೃಷಿ ವಿಜ್ಞಾನ ಕೇಂದ್ರ ಜನವಾಡ ನಮ್ಮ ಸಾಹೇಬ್ರಿಗೆ ಕೇಳ್ಕೊಂಡು ಅದಕ್ಕೆ ಏನಾದರೂ ಇಂಥ ಒಂದು ಎಲೆ ಚುಕ್ಕೆ ರೋಗ ಬಂದಿದೆ ಸರ್, ಕೊಳೆ ರೋಗ ಸ್ಟಾರ್ಟ್ ಆಗ್ತಾ ಇದೆ ಸರ್, ಏನು ಮಾಡಬೇಕು ಅಂತ ಅವ್ರದ್ದೊಂದು ಸಲಹೆ ಸೂಚನೆ ತಗೊಂಡು ನಾವು ಮುಂದಿಂದ ಯಾವ ಔಷಧಿ ಸಿಂಪಡಣೆ ಮಾಡಬೇಕು, ಯಾವೆಲ್ಲ ಮಾಡಬೇಕು ಅವ್ರದ್ದು ಒಂದು ನಿಯಮಾನುಸಾರವಾಗಿ ನಾವು ಪ್ರತಿ ಸಲ ಮಾಡಿ ನಮ್ಮ ಶುಂಠಿಯನ್ನು ಯಾವುದೇ ರೋಗ ಇಲ್ಲದತ್ಲೇನೂ ನಾವು ಈ ರೀತಿ ಒಂದು ಒಳ್ಳೆ ರೀತಿಯಲ್ಲಿ ಶುಂಠಿ ಬೆಳೆದಿದ್ದೀವಿ ಅಂತ ನಾವು ಇವತ್ತು ಹೇಳಿಕೆ ನಾನು ಇಷ್ಟಪಡ್ತೀನಿ ಸರ್.
ಸಾಕಷ್ಟು ಕಡೆ ಏನದ ಮಳೆ ಜಾಸ್ತಿಯಾಗಿ ಶುಂಠಿ ಏನದ ಕಳ್ಕೊಂಡಿರ್ತಕ್ಕಂಥ ರೈತರು ಭಾಳಷ್ಟು ಅದಾರ. ಅದಕ್ಕೆ ನಿಮ್ಮ ತಯಾರಿ ಏನಿತ್ತು ಮತ್ತು ಏನು ಮಾಡ್ಕೊಂಡಿರಿ?
ಸರ್, ನಾವು ಶುಂಠಿ ನಾಟಿ ಮಾಡ್ಲಿಕ್ಕಿಂತ ಮೊದಲೇ ಈ ಒಂದು ನೀರು ಯಾವುದೇ ರೀತಿಲಿಂದ ಮಳೆ ಬರಲಿ ಅಥವಾ ನಾವು ಕೊಟ್ಟಂಥ ನೀರು ಕೂಡ ಜಮೀನಲ್ಲಿ ನಿಲ್ಲದ ಹಾಗೆ ನಾವು ಕೊನೆಗೆ ಈ ಒಂದು ಏನು ಜಮೀನು ಇಳಿಜಾರಿದೆ ಆ ಕೊನೆಗೊಂದು ಈ ನಾಟಿ ಮಾಡಿದಕ್ಕಿಂತನೂ ಕೂಡ ಒಂದು ಫೀಟ್ ಒಂದು ಡೋಬ್ ತೆಗೆದಿದ್ದೇವೆ ಸರ್ ಲಾಸ್ಟ್ ಕೆಳಗೆ. ಈ ಬಂದಂಥ ನೀರನ್ನು ಮತ್ತು ಈ ಒಂದು ರೈಸ್ ಬೆಡ್ ಇದೆಯಲ್ಲ ಸರ್, ಇದು ಕೂಡ ನೇರವಾಗಿ ತೆಳಗೆ ಹೋಗಬೇಕು. ಅಲ್ಲಿಂದ ಬೈಪಾಸ್ ಏನಿದೆ ಆ ಒಂದು ಲೈನಿಗೆ ನೀರು ಹೊರಗೆ ಪಾಸ್ ಆಗಬೇಕು. ಯಾವುದೇ ರೀತಿಲಿಂದ ಒಳಗೆ ನೀರು ನಿಂದಿರಬಾರ್ದು ಸರ್ ಟೋಟಲಿ.
ಶುಂಠಿ ಉತ್ತಮವಾಗಿ ಬೆಳಿಬೇಕಿತ್ತು ಅಂದರೆ ಏನೆಲ್ಲ ಕ್ರಮಗಳನ್ನು ಅನುಸರಿಸ್ಕೊಳ್ಬೇಕು ಮತ್ತು ಸೂಕ್ಷ್ಮವಾಗಿ ಯಾವೆಲ್ಲ ಕ್ರಮಗಳನ್ನು ಅನುಸರಿಸಿದ್ರೆ ಈ ಶುಂಠಿ ಬೆಳೆ ಉತ್ತಮವಾಗಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನು ಶ್ರೀ ಅಣ್ಣಾರಾವ್ ಪಾಟೀಲರು ಬಹಳ ಚೆನ್ನಾಗಿ ಏನದ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಏನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಏನು ಕೆಲವೊಂದು ತಾಂತ್ರಿಕತೆಗಳನ್ನು, ಉದಾಹರಣೆಗೆ ಎನ್ರಿಚ್ಮೆಂಟ್ ಆಫ್ ಏನು ಕಾಂಪೋಸ್ಟ್ ಅಂತ ಏನಿದೆ, ಸೊ ಅದರ ಅಂದರೆ ಟ್ರೈಕೋಡರ್ಮಾ ಮಿಕ್ಸ್ ಮಾಡೋದಾಗಿರ್ಬೋದು, ಟ್ರೈಕೋಡರ್ಮಾ ಮೆಟರೈಜಿಯಮ್ ಮತ್ತು ತಿಪ್ಪೆಗೊಬ್ಬರ ಅದು ಮಿಕ್ಸ್ ಮಾಡೋದಾಗಲಿ, ಅಥವಾ ginger ರಿಚ್ ಬಳಸೋದಾಗಲಿ, ಅಥವಾ ರೋಗ ಮತ್ತು ಕೀಟಗಳನ್ನು ಹತೋಟಿ ಮಾಡೋದಾಗಲಿ, ಸೊ ಈ ಎಲ್ಲ ಕ್ರಮಗಳನ್ನು ಕೂಡ ಬಹಳ ಚಾಚು ತಪ್ಪದೆ ಇವತ್ತು ಅವ್ರು ಮಾಡಿರೋದ್ರಿಂದ ಉತ್ತಮವಾದಂಥ ಬೆಳೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಅದಕ್ಕೆ ಇತರೆ ರೈತ ಬಾಂಧವರು ಕೂಡ ಈ ರೀತಿಯ ಬೆಳೆಯನ್ನು ಅವರು ಪಡೀಲಿ ಅಂಥೇಳಿ ಆಶಿಸೋಣ ಅಂತ. ನಮಸ್ಕಾರಗಳು.